ಇಸ್ಲಾಮನ್ನ ವ್ಯಂಗ್ಯ ಮಾಡು ಒಬ್ಬೇ ಒಬ್ಬ ಮುಸಲ್ಮಾನ ಸಿಗಲ್ಲ. ಕ್ರಿಸ್ ಆದ್ರೆ ರಾಮ ದೇವ್ರಲ್ಲ, ಕೃಷ್ಣ ದೇವ್ರಲ್ಲ, ಕಲ್ಲು ದೇವ್ರು ದೇವ್ರಲ್ಲ, ಮಣ್ಣು ದೇವ್ರು ದೇವ್ರಲ್ಲ.
ಇವನು ನಮ್ಮ ಅನುಕೂಲಕ್ಕೆ ಎಲ್ಲಿದ್ದಾನೆ? ಇವನು ನಿಜವಾಗ್ಲೂ ರಾಮನ ದೇವರೇ ಅಲ್ಲ. ಆಮೇಲೆ ಅವನು ಕೊನೆಗೆ ಸರಯೂ ನದಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ತಾನೆ. ಆದ್ದರಿಂದ ಇವನು ದೇವರಲ್ಲ, ಕೃಷ್ಣನು ದೇವರಲ್ಲ. ಯಾಕೆಂದರೆ ಕೃಷ್ಣ ಕಾಡಿನಲ್ಲಿ ಮಲಗಿದ್ದಾಗ ಒಬ್ಬ ಬೇಟೆಗಾರ ಹೋಗಿ ಅವನ ಕೊಂದು ಹಾಕ್ತಾನೆ.
ಹೀಗೆ.
ಟಿ ವಿ ವಿಕ್ರಮ್ ಕೆಲವು ದಿನಗಳ ಹಿಂದೆ ಒಂದು ರೀಲ್ಸ್ ಮಾಡಿತ್ತು. ಕ್ರಿಶ್ಚಿಯನ್ನರಲ್ಲಿ ಒಬ್ಬೇ ಒಬ್ಬ ಕ್ರಿಶ್ಚಿಯನ್ ವಿರೋಧಿ ಸಿಗೋದಿಲ್ಲ, ಇಸ್ಲಾಂನಲ್ಲಿ ಒಬ್ಬೇ ಒಬ್ಬ ಇಸ್ಲಾಂ ವಿರೋಧಿ ಸಿಗೋದಿಲ್ಲ, ಆದರೆ ಹಿಂದುವಿನಲ್ಲಿ ಹಿಂದೂ ವಿರೋಧಿಗಳು ಸಿಗ್ತಾರೆ ಅನ್ನುವಂಥ ಭಗವಾನ್ ಸಂಶೋಧಕರ ಭಾವಚಿತ್ರವನ್ನು ರಾಮ ಕೃಷ್ಣ ದೇವರಲ್ಲ ಅನ್ನುವಂತಹ ಒಂದು ವಿಡಿಯೋನ ವೈರಲ್ ಮಾಡಿದ್ದು. ಅದಕ್ಕೆ ಪ್ರತಿಯಾಗಿ ನಾನು ಒಂದು ಈ ವಿಡಿಯೋನ ಕಳಿಸ್ತಾ.
जय श्री राम, जय श्री राम बोलूंगी मैं, जय श्री राम बोलो क्या कर लोगे। हाँ थी मैं मुस्लिम और बोलूंगी मैं जय श्री राम। और जितनी धमकियां देना है दे लो और जितनी गाली देना है दे लो, बोलूंगी मैं जय श्री राम। और जाहिलो क्या बोल रहे थे कि मेरे पीछे माता की मूर्ति है, ये क्रिश्चियन भगवान है, अच्छे से देख लो। देखा, और मैं आई थी इसीलिए बांग्लादेश से इंडिया, ताकि मैं अच्छे से सब कुछ कर पाऊँ। अब मैं नहीं मानती इस्लाम को और मैं बोलूँगी जय श्री राम। और तुम्हारी इस धमकियों पे मैं थूकती हूँ।